ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಸುರಿಯುತ್ತಿರುವ ಎಡಬಿಡದ ಮಳೆಗೆ ಸಕಲೇಶಪುರ ತಾಲೂಕಿನ ಶಿರಾಡಿ ಘಾಟ್ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಎರಡೂ ಕಡೆ ಭೂಕುಸಿತ ಉಂಟಾಗಿದೆ. ಬೆಂಗಳೂರು ಮಂಗಳೂರು ಸಂಪರ್ಕ ಕಲ್ಪಿಸುವ ಈ ರಸ್ತೆಯಲ್ಲಿ ತಡೆಗೋಡೆ ಇದ್ದರೂ ಮಣ್ಣು ಕುಸಿಯುತ್ತಿದೆ. ಒಂದು ಬಾರಿ ವಾಹನ ಸಂಚಾರ ಸ್ಥಗಿತಗೊಂಡಿದ್ದು, ವಾಹನ ದಟ್ಟಣೆಯಿಂದ ನೂರಾರು ವಾಹನಗಳು ನಿಂತಲ್ಲೇ ನಿಂತಿವೆ. ಡಿವೈಎಸ್ಪಿ ಪ್ರಮೋದ್ ಜೈನ್ ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಸಂಚಾರ ಸುಗಮಗೊಳಿಸಲು ಯತ್ನಿಸಿದ್ದಾರೆ. ಇನ್ನು ಇದೇ ವೇಳೆ ನಿರಂತರವಾಗಿ ಸುರಿಯುತ್ತಿರುವ ಮಳೆಯ ಪರಿಣಾಮ ಸಕಲೇಶಪುರ ತಾಲೂಕಿನ ಆನೆಮಹಲ್ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲೂ ಸಹ ಭೂಕುಸಿತ ಉಂಟಾಗಿದೆ. ಸ್ಥಳಕ್ಕೆ ಭಾನುವಾರ ಸಂಜೆ ಐದು ಗಂಟೆಯ ಸಮಯದಲ್ಲಿ ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಈ ಆನೆ ಮಾಲ್ ಹತ್ರ ಏನಾಗಿದೆ, ಮೇಲ್ಗಡೆ ಈ ಕಾಂಕ್ರೀಟ್ ಮನೆ ಹೊಡೆದಿರ್ತಕ್ಕಂಥ ಐಟಮ್ ಇಟ್ಟಿದ್ದಾರೆ, ಅವು ಸೇರ್ಕೊಂಡು ಉದುರು ಹೋಗ್ತಾ ಇದೆ. ಅಟ್ಲೀಸ್ಟ್ ಏನ್ ಮಾಡ್ಬೋದು ನೋಡ್ಬೇಕು. ಯಾಕೆ ಗೊತ್ತೇನ್ರಿ, ಯಾವಾಗ ತಲೆ ಮೇಲೆ ಬಿದ್ರೆ ತುಂಬಾ ಜನ ಸತ್ತೋಗ್ತಾರೆ.
ಕಣೋ ಅಡ್ಡ ಆ ರೋಡು ಬರುತ್ತೆ ಹಿಂಗೆ ಹೇಳಬೇಡ.
ಮೇಲ್ಗಡೆ ಅಟ್ಲೀಸ್ಟ್ ಆ ಮೇಲ್ಗಡೆ ಕಾಂಕ್ರೀಟ್ ಇದನ್ನ ತೆರವು ಮಾಡಿದ್ರೆ ಮಣ್ಣು ಬಿದ್ರು ಪರವಾಗಿಲ್ಲ ರೀ, ಕಂಟಿನ್ಯೂ ಬೀಳ್ತಾ ಇದೆ. ಎಲ್ಲಿದ್ರೆ ನೀವು ಒಂದು ಹತ್ತು ನಿಮಿಷ ಇಲ್ಲಿ ಬಂದ್ರೆ ಆಯ್ತು, ನಾನು ಇದೀನಿ ಇಲ್ಲಿ ಸ್ಪಾಟಲ್ಲಿ.
ಕುಸಿತಾ ಇದೆ, ಕುಸಿತಾ ಇದೆ, ಇಲ್ಲಿ ಕುಸಿತಾ ಇರುತ್ತಲ್ಲ.
ಈ ಸೈಡ್ ಬನ್ನಿ, ಈ ಸೈಡ್ ಬನ್ನಿ.